ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ 16, 17 ಮತ್ತೆ 18ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗ ಬರುತ್ತೆ ಅಂತ. ಆದ್ರೆ ಈ ನಡುವೆ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ, 2000 ರೂಪಾಯಿ ಹಣ ಏನಿದೆ, ಇನ್ ಮುಂದೆ 2000 ರೂಪಾಯಿ ಬರೋದಿಲ್ಲ, 2500 ಬರುತ್ತೆ ಅಥವಾ 3000 ರೂಪಾಯಿ ಬರುತ್ತೆ ಅನ್ನುವಂತಹ ನ್ಯೂಸ್ ಸಖತ್ತು ವೈರಲ್ ಆಗ್ತಾ ಇದೆ. ನೀವು ಕೂಡ ನೋಡಿರ್ಬೋದು ಅಥವಾ ನೋಡದೇ ಇರ್ಬೋದು. ಸೊ ಈ ರೀತಿಯಾಗಿರುವಂತಹ ನ್ಯೂಸ್ ವೈರಲ್ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಹಣ ಏನು 2000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದಾರಲ್ಲ, ಸೊ ಅದನ್ನ 2ರಿಂದ 2500 ರೂಪಾಯಿ ಮತ್ತೆ 3000 ರೂಪಾಯಿಗೆ ಏರಿಕೆ ಮಾಡ್ಬೇಕು ಅಂತ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ಬಜೆಟ್ ನಲ್ಲಿ ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ ಅನ್ನುವಂತಹ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಹಾಗಾದ್ರೆ ಇದು ನಿಜಾನ? ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಮತ್ತೆ ಇನ್ನೊಂದು ಎರಡನೇದಾಗಿ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತೆ 17ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಇದ್ರ ಬಗ್ಗೆ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ನೋಡಿ ವಿಡಿಯೋವನ್ನ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ 2ರಿಂದ 2500 ಹಾಗೇನೆ 3000 ರೂಪಾಯಿ ಹೆಚ್ಚಿಗೆ ಮಾಡ್ತಾರಂತೆ ಸರ್ಕಾರದ ಕಡೆಯಿಂದ. ಸೊ ಈ ರೀತಿಯಾಗಿರುವಂತಹ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಈ ರೀತಿ ವೈರಲ್ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಮುಂದೆ ಬರುವಂತಹ ಸರ್ಕಾರದ ಬಜೆಟ್, ಅಂದ್ರೆ karnataka ಸರ್ಕಾರದ ಬಜೆಟ್. ಸೊ ಈ ಒಂದು ಬಜೆಟ್ ನಲ್ಲಿ 2000 ರೂಪಾಯಿ ಇರುವಂತಹ ಹಣವನ್ನ 2500 ರೂಪಾಯಿಗೆ ಮತ್ತೆ 3000 ರೂಪಾಯಿಗೆ ಏರಿಕೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಈ ಬಾರಿ ಬಜೆಟ್ ನಲ್ಲಿ ಏನಾದ್ರೂ ಕೊಡುಗೆಯನ್ನ ಕೊಡ್ತಾರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಅನ್ನುವಂತಹ ವದಂತಿ, ಒಂದು ಸುಳ್ಳು ಸುದ್ದಿ ವೈರಲ್ ಆಗ್ತಾ ಇದೆ. ಸೊ ಇದು 100% ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿರುವಂತಹ ಯಾವುದೇ ಬದಲಾವಣೆ ಆಗ್ತಾ ಇಲ್ಲ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹೆಚ್ಚಿಗೆ ಮಾಡೋದಾಗ್ಲಿ, ಅಂದ್ರೆ 2000 ರೂಪಾಯಿ ಕೊಡ್ತಾ ಇದಾರಲ್ಲ, ಸೊ ಅದನ್ನ 2500 ರೂಪಾಯಿಗೆ 3000 ರೂಪಾಯಿಗೆ ಹೆಚ್ಚಿಗೆ ಮಾಡೋದಾಗ್ಲಿ, ಸೊ ಈ ರೀತಿಯಾಗಿರುವಂತಹ ಯಾವುದೇ ಚರ್ಚೆ ಆಗ್ಲಿ ಅಥವಾ ಈ ರೀತಿ ಮಾಡುವಂತಹ ಯೋಜನೆ ಆಗ್ಲಿ, ಸೊ ನಮ್ಮ ಅಧಿಕಾರಿಗಳ ನಡುವೆ ಅಥವಾ ಇಲಾಖೆಯಲ್ಲಿ ಯಾವುದೇ ಚರ್ಚೆ ನಡೆದಿಲ್ಲ. ಸೊ ಈ ರೀತಿಯಾಗಿರುವಂತಹ ಯೋಚನೆಯನ್ನು ಕೂಡ ಇಲಾಖೆ ಮಾಡಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ, ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಏನು ಚೇಂಜಸ್ ಆಗ್ತಾ ಇಲ್ಲ. 2000 ರೂಪಾಯಿ ಏನಿದೆಯೋ ಅದೇ ರೀತಿಯಾಗಿ 2000 ರೂಪಾಯಿ ಬರುತ್ತೆ. ಇಲ್ಲಿ ಹೆಚ್ಚಿಗೆ ಆಗೋದಾಗ್ಲಿ ಅಥವಾ ಕಡಿಮೆ ಆಗೋದಾಗ್ಲಿ ಮಾಡ್ತಾ ಇಲ್ಲ. ಆದ್ರೆ ಈ 2025ರಲ್ಲಿ ಏನು karnataka ಸರ್ಕಾರದ ಬಜೆಟ್ ಮಂಡನೆ ಆಗುತ್ತಲ್ಲ, ಸೊ ಈ ಒಂದು ಬಜೆಟ್ ನಲ್ಲಿ ಜನರು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಸೊ ಏನಾದ್ರೂ ಹೊಸ ಘೋಷಣೆಗಳನ್ನ ಮಾಡಬಹುದಾ, ಮಹಿಳೆಯರಿಗೆ ಏನಾದ್ರೂ ಹೊಸ ಘೋಷಣೆಗಳನ್ನ ಮಾಡಬಹುದಾ, ಅಥವಾ ಜನರಿಗೆ ಯೂಸ್ ಆಗುವಂತಹ ಅನುಕೂಲವಾಗುವಂತಹ ಯೋಜನೆಗಳನ್ನ ಏನಾದ್ರೂ ಘೋಷಣೆ ಮಾಡಬಹುದಾ, ಈ ಗ್ಯಾರಂಟಿ ಸ್ಕೀಮ್ಗಳ ತರ.
ಸೊ ಏನಾದ್ರೂ ಕೊಡಬಹುದಾ, ಸರ್ಕಾರದ ಕಡೆಯಿಂದ ಏನಾದ್ರೂ ಬರುತ್ತಾ ಅನ್ನುವಂತಹ ಒಂದು ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಕೂಡ ಈ ಒಂದು ಕುತೂಹಲ ಇದೆ. ಸೊ ಈಗಾಗಲೇ ಸಿಎಂ siddarmaiah ಅವರು ಬಜೆಟ್ ಮಂಡನೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲಾಖಾವಾರು ಏನು ಸಚಿವರಿದ್ದಾರೆ ಅವರ ಸಚಿವರ ಜೊತೆ ಸೊ ಪೂರ್ವಭಾವಿ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಬಜೆಟ್ ಮಂಡನೆ ಮಾಡೋದಕ್ಕೆ ಏನೇನು ಸಿದ್ಧತೆಗಳನ್ನ ಮಾಡ್ಕೋಬೇಕು ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರಂತೆ. ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಬಜೆಟ್ ಮಂಡನೆ ಆಗುವ ಸಾಧ್ಯತೆ ಇದೆ. ಸೊ ಓಕೆ, ಈಗ ಇದರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತು. 2000 ರೂಪಾಯಿ ಆಗ್ಲಿ 3000 ರೂಪಾಯಿ ಆಗ್ಲಿ ಹೆಚ್ಚಿಗೆ ಆಗ್ತಾ ಇಲ್ಲ, 2000 ರೂಪಾಯಿ ಹೇಗಿದೆ ಅದು ಅದೇ ರೀತಿಯಾಗಿ ಮುಂದುವರಿಯುತ್ತೆ ಅನ್ನುವಂಥದ್ದು. ಸೊ ಈಗ ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತೆ 17ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಜನರಲ್ಲಿ ಡೌಟ್ ಇರುವಂತದ್ದು. ಸೊ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ಪ್ರಕಾರ 16 ಮತ್ತೆ 17ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಸೊ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಸಿಕ್ಕಿದೆ ಅಂದ್ರೆ ಇದೇ ತಿಂಗಳು ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ 15ನೇ ತಾರೀಕಿನ ನಂತರ. ಸೊ ಅದು ಕೂಡ ಒಂದು ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅಂದ್ರೆ 16ನೇ ಕಂತಿನ ಹಣ ಮೊದಲನೇದಾಗಿ ಬಿಡುಗಡೆ ಆಗುತ್ತೆ. ಸೊ ಓಕೆನಾ, ಅದಾದ್ಮೇಲೆ ಒಂದು ವಾರದ ನಂತರ ಅಥವಾ 2 ವಾರದ ನಂತರ 17ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸಾಕಷ್ಟು ಜನರು 4000 ಹಣ ಒಟ್ಟಿಗೆ ಜಮೆ ಆಗುತ್ತೆ, 4000 ರೂಪಾಯಿ ಒಟ್ಟಿಗೆ ಬರುತ್ತೆ, ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ರೀತಿಯಾಗಿ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ರೀತಿ ಇಲ್ಲಿ ಹಣ ಬಿಡುಗಡೆ ಆಗುವಂತಹ ಪ್ರೋಸೆಸ್ ಬೇರೆ ಇರೋದ್ರಿಂದ ಒಂದು ಕಂತಿನ ಹಣ ಅಂದ್ರೆ ಎಕ್ಸಾಂಪಲ್ ಗೆ 16ನೇ ಕಂತಿನ ಹಣ ಬಿಡುಗಡೆ ಆಗಿ ಎಲ್ಲಾ ಮಹಿಳೆಯರ ಖಾತೆಗೆ ಬಂದ ಮೇಲೆನೆ ಇಲ್ಲಿ 17ನೇ ಕಂತಿನ ಹಣ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಒಟ್ಟಿಗೆ 4000 ರೂಪಾಯಿ ಬರೋದಿಲ್ಲ ನಿಮ್ಗೆ. 16ನೇ ಕಂತಿನ ಹಣ 2000 ರೂಪಾಯಿ ಮೊದಲನೇದಾಗಿ ಬಂದು ಅದಾದ್ಮೇಲೆ ಒಂದು ವಾರದ ನಂತರ ಅಥವಾ 2 ವಾರದ ನಂತರ ಸೊ ಈ ರೀತಿಯಾಗಿ ಅದಾದ್ಮೇಲೆ 17ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ. ಬಟ್ 16ನೇ ಕಂತಿನ ಹಣ ಇದೇ 15ನೇ ತಾರೀಕಿನ ನಂತರ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ಪ್ರೂಫ್ ಸಮೇತವಾಗಿ ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋಸ್ಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದು ಬಿಟ್ಟು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡುವಂತ ಪ್ರೋಸೆಸ್ ನಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಅನ್ನ ಮಾಡಬೇಕು ಅಂತ ಇದ್ದಾರೆ. ಅಂದ್ರೆ ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡುವಂತಹ ಬದಲಾವಣೆಯನ್ನ ಮಾಡಬೇಕು ಅಂತ ಇದ್ದಾರೆ. ಬಟ್ ಇದಕ್ಕೆ ಸಾಕಷ್ಟು ಜನರಿಂದ, ಸಾಕಷ್ಟು ಮಹಿಳೆಯರಿಂದ, ಸಾಕಷ್ಟು ಫಲಾನುಭವಿಗಳಿಂದ, ಸೊ ಹಾಗೇನೆ ಹಲವಾರು ವ್ಯಕ್ತಿಗಳಿಂದ ಇದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ರೀತಿ ಆಗಿ ಆಗೋದು ಬೇಡ, ಸೊ ಇಲ್ಲಿ ಭ್ರಷ್ಟಾಚಾರ ಆಗ್ಬೋದು, ಮಹಿಳೆಯರಿಗೆ 2000 ರೂಪಾಯಿ ಸಿಗುವುದಿಲ್ಲ, ಸೊ ಅದಕ್ಕೆ ಲಂಚ ಗಿಂಚ ಏನಾದ್ರು ಕೊಡ್ಬೇಕಾಗುತ್ತಾ, ಸೊ ಈ ರೀತಿಯಾಗಿರುವಂತಹ ಹಲವಾರು ಒಂದು ವಿರೋಧ ವ್ಯಕ್ತ ಆಗ್ತಾ ಇರೋದ್ರಿಂದ ಸರ್ಕಾರ ಸೊ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡುವಂತ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಸೊ ಈಗಿರುವಂತಹ ಪ್ರೋಸೆಸ್ ಅನ್ನೇ ಕಂಟಿನ್ಯೂ ಮಾಡುತ್ತೆ ಅಂತ ಅನ್ಸುತ್ತೆ. ಸೊ ಈಗ ಸದ್ಯಕ್ಕೆ 16 ಮತ್ತೆ 17ನೇ ಕಂತಿನ ಹಣ ಹಳೆ ಪದ್ಧತಿ ಏನಿತ್ತು, ಹಳೆ ಪ್ರೋಸೆಸ್ ಏನಿತ್ತು ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಸೊ ಅದನ್ನ ಬದಲಾವಣೆ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ 16 ಮತ್ತೆ 17ನೇ ಕಂತಿನ ಹಣ ಈ ಓಲ್ಡ್ ಸಿಸ್ಟಮ್ ಏನಿತ್ತಲ್ಲ, ಸೊ ಹಳೆ ಪದ್ಧತಿ ಏನಿತ್ತಲ್ಲ, ಹಳೆ ಪ್ರಕ್ರಿಯೆ ಏನಿತ್ತಲ್ಲ, ಸೊ ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಸೊ 17ನೇ ಕಂತಿನ ಹಣದ ನಂತರ ಮುಂದಿನ ದಿನಗಳಲ್ಲಿ ಅಥವಾ ಬಜೆಟ್ ಮಂಡನೆ ಆದ ಮೇಲೆ ಹೊಸ ಪ್ರೋಸೆಸ್ ಏನಿದೆ ಅಂದ್ರೆ ತಾಲೂಕು ಪಂಚಾಯತಿಯಿಂದ ಮಹಿಳೆಯರ ಖಾತೆಗೆ ಹಣ ಜಮೆ ಆಗುವಂತ ಹೊಸ ಪ್ರೋಸೆಸ್ ಏನಿದೆ, ಸೊ ಈ ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ಇವಾಗ ಬಜೆಟ್ ಮಂಡನೆ ಮಾಡಬೇಕು. ಆ ಒಂದು ಬಜೆಟ್ ಮಂಡನೆ ಮಾಡೋದಕ್ಕೆ ಏನೆಲ್ಲ ಒಂದು ಸಿದ್ಧತೆಗಳು ಬೇಕೋ ಆ ಎಲ್ಲ ಸಿದ್ಧತೆಗಳಲ್ಲಿ ಸೊ ಸರ್ಕಾರ ಬ್ಯುಸಿ ಆಗಿರೋದ್ರಿಂದ ಈ ಒಂದು ಹೊಸ ಪ್ರೋಸೆಸ್ ಬಗ್ಗೆ ಸೊ ತಕ್ಷಣಕ್ಕೆ ಅಂದ್ರೆ ಬಜೆಟ್ ಮಂಡನೆ ಆಗೋವರೆಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಬಜೆಟ್ ಮಂಡನೆ ಆದ್ಮೇಲೆ ಸೊ ಈ ಒಂದು ಪ್ರೋಸೆಸ್ ನ ಜಾರಿಗೆ ತರುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಸರ್ಕಾರ ತೀರ್ಮಾನವನ್ನ ತಗೊಳುತ್ತೆ ಅಂತ ಅನ್ನುವಂಥದ್ದನ್ನ ಕಾದು ನೋಡೋಣ. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಎರಡು ವಿಷಯದ ಬಗ್ಗೆ ಕ್ಲಾರಿಟಿ ಇರಲಿ. ಇಲ್ಲಿ 2000 ರೂಪಾಯಿಯಿಂದ 2500 ಅಥವಾ 3000 ರೂಪಾಯಿ ಏರಿಕೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇಲ್ಲ ಸರ್ಕಾರ ಇದ್ರ ಬಗ್ಗೆ. ಸೊ ಯಾವುದೇ ರೀತಿಯಾದಂತಹ ತೀರ್ಮಾನವನ್ನ ಮಾಡಿಲ್ಲ. ಸೊ ಇದೆಲ್ಲ ಫೇಕ್ ನ್ಯೂಸ್. 2000 ರೂಪಾಯಿ ಏನಿದೆ ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಇನ್ನು ಎರಡನೇದಾಗಿ ಹಣವನ್ನ ವರ್ಗಾವಣೆ ಮಾಡುವಂತ ಪ್ರೋಸೆಸ್ ಏನಿದೆ ಅಂದ್ರೆ ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಬರುವಂತಹ ಹೊಸ ಪ್ರೋಸೆಸ್ ಏನು ತರಬೇಕು ಅಂತ ಇದ್ದಾರೆ, ಇನ್ನೂ ಕೂಡ ಜಾರಿಗೆ ತಂದಿಲ್ಲ. ಸೊ ನಾನು ಹೇಳ್ದಾಗೆ ಅದು ಬಜೆಟ್ ಮಂಡನೆ ನಂತರ ಸೊ ಈ ಒಂದು ಹೊಸ ಸಿಸ್ಟಮ್ ಅನ್ನ ಜಾರಿಗೆ ತರುವಂತಹ ಸಾಧ್ಯತೆ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ಸುಪ್ರೀಂ ಕೋರ್ಟ್ ಒಂದು ಬೇಸರವನ್ನು ವ್ಯಕ್ತಪಡಿಸಿದೆ ಅಂತಾನೆ ಹೇಳ್ಬೋದು. ಯಾವ್ದ್ರ ಬಗ್ಗೆ ಅಂದ್ರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಇಲ್ಲಿ karnataka ಅಂತ ಮಾತ್ರ ಅಲ್ಲ, ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಉಚಿತ ಗ್ಯಾರಂಟಿ ಘೋಷಣೆಗಳನ್ನ ಮಾಡಿದ್ದಾರಲ್ಲ, ಸೊ ಇದ್ರ ಬಗ್ಗೆ ಒಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಏನು ಅಂದ್ರೆ ಸೊ ಈ ಒಂದು ಉಚಿತ ಹಣ ಕೊಡೋದ್ರಿಂದ ಅಥವಾ ಉಚಿತ ಪಡಿತರವನ್ನ ಕೊಡೋದ್ರಿಂದ ಹಳ್ಳಿಗಳಲ್ಲಿ ಕೃಷಿ ಕಾರ್ಮಿಕರು ಸಿಗದಂತೆ ಆಗಿದ್ದಾರೆ. ಜನರನ್ನು ಸಶಕ್ತ ಮಾಡುವ ಬದಲು ನಾವು ಅವರನ್ನ ಪರಾವಲಂಬಿಗಳನ್ನಾಗಿ ಮಾಡ್ತಿದ್ದೀವಿ ಅನ್ನುವಂತಹ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ ಈ ಉಚಿತ ಸ್ಕೀಮ್ಗಳನ್ನ ಕೊಡೋದ್ರಿಂದ ಜನರಲ್ಲಿ ಕೆಲಸ ಮಾಡುವಂತ ಆಸಕ್ತಿ ಹೋಗ್ತಾ ಇದೆ ಅನ್ನುವಂತಹ ವರದಿಗಳು ಕಂಡು ಬರ್ತಾ ಇದೆಯಂತೆ. ಸೊ ಈ ರೀತಿಯಾಗಿರುವಂತಹ ಘಟನೆಗಳು ಆಗ್ತಾ ಇದೆಯಂತೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಬೇಸರವನ್ನು ವ್ಯಕ್ತಪಡಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ಏನೇನ್ ಹೇಳಿದೆ ಅಂತ ನೋಡೋದಾದ್ರೆ, ಚುನಾವಣೆಗೂ ಮುನ್ನ ರಾಜಕೀಯ ಪಕ್ಷಗಳು ಉಚಿತವಾಗಿ ಪಡಿತರ ಹಾಗೇನೆ ಹಣ ವಿತರಣೆ ಯೋಜನೆ ಘೋಷಿಸುತ್ತಿವೆ. ಸೊ ಇಂತಹ ಯೋಜನೆಗಳಿಂದಾಗಿ ಕೆಲಸ ಮಾಡದಿದ್ರು ಜನರಿಗೆ ಉಚಿತವಾಗಿ ಪಡಿತರ ಮತ್ತೆ ಹಣ ಸಿಗ್ತಾ ಇದೆ. ಸೊ ಹೀಗಾಗಿ ಜನರು ಕೆಲಸ ಮಾಡುವುದಕ್ಕೆ ಹಿಂಜರಿಯುತ್ತಿದ್ದಾರೆ, ಅಂದ್ರೆ ಕೆಲಸ ಮಾಡೋದಕ್ಕೆ ಆಸಕ್ತಿ ತೋರ್ತಾ ಇಲ್ಲ. ಸೊ ಅವರಿಗೆ ದುಡಿಮೆ ಮಾಡುವ ಮನಸ್ಸು ಬರ್ತಾ ಇಲ್ಲ. ಮಹಿಳೆಯರು ಬಡವರ ಕುರಿತಾದ ಸರ್ಕಾರದ ಕಳಕಳಿಯನ್ನು ನಾವು ಪ್ರಶಂಸೆ ಮಾಡ್ತೇವೆ. ಅಂದ್ರೆ ಸರ್ಕಾರ ಏನು ಜನರಿಗಾಗಿ ಯೋಜನೆಗಳನ್ನ ತರುತ್ತೆ, ಸೊ ಅದ್ರ ಬಗ್ಗೆ ನಮ್ಗೆ ನಾವು ಅದನ್ನ ಸಪೋರ್ಟ್ ಮಾಡ್ತೀವಿ. ಆದ್ರೆ ಇಲ್ಲಿ ಈ ಉಚಿತ ಸ್ಕೀಮ್ಗಳಿಂದ ಜನರು ಕೆಲಸವನ್ನ ಮಾಡುವಂತಹ ಮನಸ್ಸು ಮಾಡ್ತಾ ಇಲ್ಲ, ಕೆಲಸದ ಬಗ್ಗೆ ಆಸಕ್ತಿ ತೋರ್ತಾ ಇಲ್ಲ, ಕಾರ್ಮಿಕರು ಸಿಗ್ತಾ ಇಲ್ಲ ಹಳ್ಳಿಗಳಲ್ಲಿ. ಸೊ ಈ ರೀತಿಯಾಗಿರುವಂತಹ ಘಟನೆಗಳು ಆಗ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದೆಹಲಿಯಲ್ಲಿ ರಿಟೈರ್ಡ್ ಜಡ್ಜ್ ಒಬ್ರು, ಅವ್ರ ಹೆಸರು SN Dhingra ಅಂತ, ಗ್ಯಾರಂಟಿ ಯೋಜನೆಗಳ ವಿರುದ್ಧವಾಗಿ ಹೈಕೋರ್ಟ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಅರ್ಜಿಯಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ರಾಜಕೀಯ ಪಕ್ಷಗಳ ಇಂತಹ ಭರವಸೆಗಳು ಅಂದ್ರೆ ಗ್ಯಾರಂಟಿ ಯೋಜನೆಗಳು, ಉಚಿತ ಸ್ಕೀಮ್ಗಳು ಏನಿವೆ, ಸೊ ಇವು ಜನತಾ ಪ್ರಾತಿನಿಧ್ಯ ಕಾಯ್ದೆ ಅಡಿಯಲ್ಲಿ ಭ್ರಷ್ಟ ಅಭ್ಯಾಸಗಳು. ಹಾಗಾಗಿ ಈ ಭರವಸೆಗಳ ವಿರುದ್ಧ ತನಿಖೆಯನ್ನ ಮಾಡಬೇಕು, ಅವುಗಳನ್ನು ಅಸಂವಿಧಾನಿಕ ಎಂದು ಘೋಷಣೆ ಮಾಡಬೇಕು ಅಂತ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ನೀಡಬೇಕು. ಸೊ ಇದಲ್ದೇನೆ ಅರ್ಹ ಮಹಿಳಾ ಮತದಾರರಿಗೆ ಮಾಸಿಕವಾಗಿ ಆರ್ಥಿಕ ನೆರವು ನೀಡಲು ಆಪ್ ಅಂದ್ರೆ AAP 2100 ರೂಪಾಯಿ, ಕಾಂಗ್ರೆಸ್ ಮತ್ತು ಬಿಜೆಪಿ 2500 ರೂಪಾಯಿ ಘೋಷಿಸಿದ್ದ ಭರವಸೆಗಳು ಲಂಚಕ್ಕೆ ಸಮಾನ. ಪಕ್ಷಗಳು ಮತದಾರರ ವೈಯಕ್ತಿಕ ಡೇಟಾವನ್ನು ಸಂಗ್ರಹಿಸುತ್ತವೆ. ಇಂತಹ ಅವರ ವೈಯಕ್ತಿಕ ಡೇಟಾಗಳನ್ನ, ಅವರ ಇನ್ಫಾರ್ಮೇಶನ್ಗಳನ್ನ ಮೂರನೇ ವ್ಯಕ್ತಿಗಳೊಂದಿಗೆ ಶೇರ್ ಮಾಡ್ತಾರೆ, ಅಂದ್ರೆ ಆ ಮೂರನೇ ವ್ಯಕ್ತಿಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಇದನ್ನ ತಡಿಬೇಕು ಅಂತ ಇಲ್ಲಿ ರಿಟೈರ್ಡ್ ಜಡ್ಜ್ ಆಗಿರುವಂತಹ ದಿಂಗ್ರಾ ಅವರು ಮನವಿಯನ್ನ ಮಾಡಿದ್ದಾರೆ. ಸೊ ಇವರು ಈ ರೀತಿಯಾಗಿರುವಂತಹ ಸಲ್ಲಿಸಿರುವಂತಹ ಅರ್ಜಿಯನ್ನ ಹೈಕೋರ್ಟ್ ಕೈಗೆತ್ಕೊಂಡಿದೆಯಂತೆ. ಆದ್ರೆ ಸೊ ಈ ರೀತಿಯಾಗಿರುವಂತಹ ಪ್ರಕರಣಗಳು ಸೊ ಇನ್ನೂ ಕೂಡ ಬಾಕಿ ಇದೆ, ಅಂದ್ರೆ ವಿಚಾರಣೆ ಬಾಕಿ ಇದೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಅಂತ ಹೇಳಿದೆಯಂತೆ. ಸೊ ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ಹಂತಕ್ಕೆ ತಲುಪುತ್ತೆ, ಏನೆಲ್ಲ ನಿರ್ಧಾರಗಳು ಆಗುತ್ತೆ, ಕೋರ್ಟ್ ಆದೇಶ ಏನ್ ಬರುತ್ತೆ, ವಿಚಾರಣೆ ಯಾವ ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನ ವೇಟ್ ಮಾಡಿ ನೋಡೋಣ. ಸೊ ಇದರ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ.